ಜಗದೊಳ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಯೋಗಿಯ ಆತ್ಮಕಥೆಯ ನಮ್ಮ ಈ ಪಯಣದಲ್ಲಿ ನಾವೀಗ ಎರಡನೇ ಅಧ್ಯಾಯಕ್ಕೆ ಕಾಲಿಟ್ಟಿದ್ದೇವೆ. ಕಳೆದ ಬಾರಿ ಒಬ್ಬ ಬಾಲಕನ ಆಧ್ಯಾತ್ಮಿಕ ಹುಡುಕಾಟ ಹೇಗ್ ಶುರುವಾಯಿತು ಅಂತ ನೋಡಿದ್ಲಿ. ಇವತ್ತು ಅವನ ಜೀವನದ ದಿಕ್ಕನ್ನೇ ಬದಲಿಸಿಬಿಟ್ಟ ಒಂದು ದುರಂತ ಘಟನೆ ಮತ್ತು ಅಷ್ಟೇ ವಿಸ್ಮಯಕಾರಿಯಾದ ಒಂದು ಅತೀಂದ್ರಿಯ ಅನುಭವದ ಕಥೆಯನ್ನ ಕೇಳೋಣ. ಸರಿ, ಈ ಕಥೆಯನ್ನ ಶುರು ಮಾಡೋದಕ್ಕೂ ಮುಂಚೆ ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಒಂದು ಪುಟ್ಟ ಮಗು ತನ್ನ ಪ್ರೀತಿಯ ತಾಯಿಯ ಸಾವನ್ನ ಅದು ನಡೆಯೋದಕ್ಕೂ ಮುಂಚೆ ಒಂದು ದರ್ಶನದ ಹಾಗೆ ನೋಡಕ್ ಸಾಧ್ಯನಾ? ಕೇಳಕ್ ಸ್ವಲ್ಪ ನಂಬಿಕೆ ಬರೋದಿಲ್ಲ ಅಲ್ವಾ? ಆದರೆ ಇವತ್ತಿನ ನಮ್ಮ ಕಥೆಯ ತಿರುಳೇ ಇಂಥದೊಂದು ಅನುಭವ. ಹಾಗಿದ್ರೆ ಬನ್ನಿ, ನೇರವಾಗಿ ಕಥೆಯೊಳಗೆ ಹೋಗೋಣ. ಒಂದು ಕಡೆ ಕಲ್ಕತ್ತಾದಲ್ಲಿ ಮದುವೆಯ ಸಡಗರ ಸಂಭ್ರಮ, ಇನ್ನೊಂದು ಕಡೆ ನೂರಾರು ಕಿಲೋಮೀಟರ್ ದೂರದ ಬರೇಲಿಯಲ್ಲಿದ್ದ ಆ ಬಾಲಕನಿಗೆ ಒಂದು ಅಶುಭ ದರ್ಶನ ಕಾದಿತು. ಆ ಬಾಲಕನಿಗೆ ಆಗ ಸುಮಾರು ಹನ್ನೊಂದು ವರ್ಷ ವಯಸ್ಸಿರಬಹುದು. ಅವನ ಅಣ್ಣ ಅನಂತನ ಮದುವೆಗಾಗಿ ಇಡೀ ಕುಟುಂಬ ಕಲ್ಕತ್ತಾದಲ್ಲಿ ಸೇರಿತ್ತು. ಮನೆಯಲ್ಲಿ ಹಬ್ಬದ ವಾತಾವರಣ. ಅವನ ತಾಯಿಯಂತೂ ತುಂಬಾನೇ ಖುಷಿಯಿಂದ ಓಡಾಡ್ಕೊಂಡು ಮದುವೆ ಸಿದ್ಧತೆಗಳನ್ನು ನೋಡ್ಕೊಳ್ತಿದ್ರು. ಅದೇ ಅದೇ ಸಮಯದಲ್ಲಿ ಬರೇಲಿಯಲ್ಲಿದ್ದ ಬಾಲಕನಿಗೆ ಒಂದು ಮಧ್ಯರಾತ್ರಿ ವಿಚಿತ್ರವಾದ ಅನುಭವ ಆಗತ್ತೆ. ಸೊಳ್ಳೆ ಪರದೆ ಆಚೆ ಅವನ ತಾಯಿದೇ ರೂಪ ಸ್ಪಷ್ಟವಾಗಿ ಕಾಣಿಸುತ್ತೆ. ಆ ರೂಪ ಪಿಸುಮಾತಿನಲ್ಲಿ, ನಿನ್ನ ತಂದೆಯನ್ನ ಎಬ್ಬಿಸು, ಬೆಳಗಿನ ಜಾವದ ಮೊದಲ ಟ್ರೈನ್ ಹಿಡಿದು ಕಲ್ಕತ್ತಾಗೆ ಹೊರಡು, ಇಲ್ಲದಿದ್ರೆ ನನ್ನನ್ನು ನೋಡಲಾಗುವುದಿಲ್ಲ ಅಂತ ಎಚ್ಚರಿಕೆ ಕೊಟ್ಟು ಮಾಯವಾಡ್ಬಿಡುತ್ತೆ. ಆ ದರ್ಶನದಿಂದ ಬೆಚ್ಚಿಬಿದ್ದ ಹುಡುಗ ಜೋರಾಗಿ ಕಿರುಚ್ತಾ ತನ್ನ ತಂದೆಯನ್ನ ಎಬ್ಬಿಸ್ತಾನೆ. ಅಪ್ಪ, ಅಮ್ಮ ಸಾಯ್ತಿದ್ದಾರೆ ಅಂತ ಅಳ್ತಾನೆ. ಆದ್ರೆ ತಂದೆಗೆ ಇದನ್ನ ನಂಬೋಕೆ ಆಗಲ್ಲ. ಇದೆಲ್ಲ ನಿನ್ ಭ್ರಮೆ ಅಷ್ಟೇ, ಸುಮ್ನೆ ಮಲ್ಗು, ನಿನ್ನಮ್ಮ ಚೆನ್ನಾಗಿದ್ದಾಳೆ ಅಂತ ಸಮಾಧಾನ ಮಾಡ್ತಾರೆ. ಆಗ ಆ ಹುಡುಗನೊಳಗಿನ ನೋವು, ಹಠ ಎಲ್ಲ ಸೇರಿ, ನಾವೀಗ್ಲೇ ಹೊರಡದಿದ್ರೆ ನೀವು ನಿಮ್ಮನ್ನ ಯಾವತ್ತೂ ಕ್ಷಮಿಸ್ಕೊಡಲ್ಲ ಅಂತ ಗಟ್ಟಿಯಾಗಿ ಹೇಳ್ಬಿಡ್ತಾನೆ. ಆ ರಾತ್ರಿ ಕಂಡಿದ್ದು ಕೇವಲ ಒಂದು ಕೆಟ್ಟ ಕನಸಾಗಿ ಉಳಿಲಿಲ್ಲ. ಅದು ಒಂದು ದುರಂತ ಸತ್ಯವಾಗಿ ಬದಲಾಗಲು ಹೆಚ್ಚು ಹೊತ್ತು ಬೇಕಾಗ್ಲಿಲ್ಲ. ಅವರ ಆ ಪಯಣ ದುಃಖದ ಆಳಕ್ಕೆ ಇಳಿಯಲು ಒಂದು ವೇದಿಕೆಯಾಯಿತು. ನೋಡಿ, ಮರುದಿನ ಬೆಳಗ್ಗೆ ಅವರು ಅಂದ್ಕೊಂಡಿದ್ದೇ ನಿಜವಾಯಿತು. ತಾಯಿ ಗಂಭೀರವಾಗಿ ಅಸ್ವಸ್ಥರಾಗಿದ್ದಾರೆ, ಮದುವೆಯನ್ನ ಮುಂದೂಡಲಾಗಿದೆ, ತಕ್ಷಣ ಬನ್ನಿ ಅಂತ ಒಂದು ತಂತಿ ಸಂದೇಶ ಬಂತು. ಆ ಮಾತುಗಳನ್ನ ಕೇಳಿ ತಂದೆ ಮಗ ಇಬ್ಬರೂ ದಿಗ್ಭ್ರಾಂತರಾಗಿ ತಕ್ಷಣವೇ ಕಲ್ಕತ್ತಾಗೆ ಹೊರಟ್ರು. ಆ ರೈಲಿನ ಪ್ರಯಾಣದುದ್ದಕ್ಕೂ ಬಾಲಕನ ಮನಸ್ಸು ತೀವ್ರವಾದ ದುಃಖದಲ್ಲಿ ಮುಳುಗಿ ಹೋಗಿತ್ತು. ಅಮ್ಮ ಇಲ್ಲದ ಈ ಜಗತ್ತು ತನಗೆ ಬೇಡವೇ ಬೇಡ ಅನ್ಸೋಕ್ ಶುರುವಾಯಿತು. ಒಂದು ಕ್ಷಣ ವೇಗವಾಡಿ ಬರ್ತಿದ್ದ ರೈಲಿಗೆ ತಲೆಕೊಟ್ಟು ಪ್ರಾಣವನ್ನೇ ಬಿಟ್ಬಿಡೋಣ ಅನ್ನೋ ಆಲೋಚನೆ ಕೂಡ ಅವನ ಮನಸ್ಸಲ್ಲಿ ಬಂದೋಯ್ತು. ಅಷ್ಟರ ಮಟ್ಟಿಗೆ ಅವನು ತನ್ನ ತಾಯಿಯನ್ನ ಪ್ರೀತಿಸ್ತಿದ್ದ. ಕಲ್ಕತ್ತಾ ತಲುಪಿದಾಗ ಆ ಕಠೋರ ಸತ್ಯ ಅವರ ಕಣ್ಣು ಮುಂದೆ ಬಂತು. ಅವನ ಪ್ರೀತಿಯ ತಾಯಿ ಇನ್ನೂ ಬದುಕಿರಲಿಲ್ಲ. ಆ ಆಘಾತವನ್ನು ತಾಳಲಾರದೆ ಅವನು ಕುಸಿದು ಬಿದ್ದ. ವರ್ಷಗಳ ಕಾಲ ಆ ದುಃಖದಿಂದ ಹೊರಬರಲು ಅವನಿಗೆ ಸಾಧ್ಯವೇ ಆಗಲಿಲ್ಲ. ಆದರೆ ಆ ದುಃಖದ ನಡುವೆಯೇ ಒಂದು ದೈವಿಕ ಅನುಭವ ಅವನನ್ನು ಹುಡುಕೊಂಡು ಬಂದಿತು.
ಅವನ ನಿರಂತರವಾದ ಅಳು ಸ್ವರ್ಗದ ಬಾಗಿಲನ್ನೇ ತಟ್ಟಿದ ಹಾಗೆ ಇತ್ತು. ಒಂದು ದಿನ ಸ್ವತಃ ದೈವಿಕ ತಾಯಿಯೇ ಅವನ ಮುಂದೆ ಪ್ರತ್ಯಕ್ಷಳಾಗಿ, ಎಷ್ಟೋ ಜನ್ಮಗಳಿಂದ ನಾನೇ ನಿನ್ನನ್ನು ಅನೇಕ ತಾಯಂದಿರ ರೂಪದಲ್ಲಿ ನೋಡಿಕೊಂಡಿದ್ದೇನೆ. ನನ್ನ ಈ ನೋಟದಲ್ಲಿ ನೀನು ಹುಡುಕ್ತಿರುವ ನಿನ್ನ ತಾಯಿಯ ಆ ಎರಡು ಸುಂದರ ಕಪ್ಪು ಕಣ್ಣುಗಳನ್ನ ನೋಡು ಎಂದು ಹೇಳಿ ಅವನ ದುಃಖವನ್ನೆಲ್ಲ ಶಮನಗೊಳಿಸಿದಳು. ಆ ದೈವಿಕ ಅನುಭವದ ನಂತರ ಅವನ ಜೀವನದ ದಿಕ್ಕೇ ಬದಲಾಗಿ ಹೋಯಿತು. ಅವನು ಪ್ರತಿದಿನ ಬೆಳಿಗ್ಗೆ ಮನೆಯ ಮುಂದಿದ್ದ ಶಿಯೋಲಿ ಮರದ ಬಳಿ ಹೋಗಿ ತಾಯಿಯನ್ನ ಸ್ಮರಿಸ್ತಿದ್ದ. ದೇವರನ್ನ ಕಾಣಲೇಬೇಕೆಂಬ ಹಂಬಲ ತೀವ್ರವಾಯಿತು. ಎಷ್ಟರ ಮಟ್ಟಿಗಂದ್ರೆ, ಒಂದು ಬಾರಿ ಹಿಮಾಲಯಕ್ಕೆ ಓಡಿಹೋಗಲು ಪ್ರಯತ್ನಿಸಿದಾಗ ಅವನ ಅಣ್ಣ ಅವನನ್ನ ಹಿಡಿದು ವಾಪಸ್ ಕರ್ತಂದ. ತಾಯಿ ತೀರಿಕೊಂಡು ಸುಮಾರು ಹದಿನಾಲ್ಕು ತಿಂಗಳುಗಳು ಕಳೆದಿದ್ದವು. ಒಂದು ದಿನ ಅವನ ಅಣ್ಣ ಅನಂತ ಒಂದು ದೊಡ್ಡ ರಹಸ್ಯವನ್ನ ಬಹಿರಂಗಪಡಿಸಲು ನಿರ್ಧರಿಸಿದ. ಅದು ಬೇರೇನೂ ಅಲ್ಲ, ಅವರ ತಾಯಿಯ ಅಂತಿಮ ಸಂದೇಶವಾಗಿತ್ತು. ಅನಂತ ತಾಯಿಯ ಕೊನೆಯ ಮಾತುಗಳನ್ನ ವಿವರಿಸೋಕೆ ಶುರು ಮಾಡ್ದ. ಮಗು, ನಿನ್ನ ಜನನದ ನಂತರ ನಡೆದ ಕೆಲವು ಅದ್ಭುತ ಘಟನೆಗಳ ಬಗ್ಗೆ ನಿನಗೆ ಹೇಳುವ ಸಮಯ ಬಂದಿದೆ ಅಂತ ತಾಯಿ ಹೇಳಿದ್ಲಂತೆ. ತನ್ನ ಗುರುಗಳಾದ ಲಾಹಿರಿ ಮಹಾಶಯರ ಬಳಿ ಮಗುವನ್ನು ಕರೆದೊಯ್ದಿದ್ದ ಘಟನೆಯನ್ನು ಅವಳು ನೆನಪಿಸ್ಕೊಂಡಿದ್ಲು. ಲಾಹಿರಿ ಮಹಾಶಯರು ಆ ಮಗುವನ್ನು ತಮ್ಮ ತೊಡೆ ಮೇಲೆ ಕುಳ್ಳಿರಿಸ್ಕೊಂಡು, ತಾಯಿ, ನಿನ್ನ ಮಗ ಯೋಗಿ ಆಗ್ತಾನೆ, ಒಂದು ಆಧ್ಯಾತ್ಮಿಕ ಇಂಜಿನ್ನಂತೆ ಅವನು ಅನೇಕ ಆತ್ಮಗಳನ್ನ ದೇವರ ರಾಜ್ಯಕ್ಕೆ ಕೊಂಡೊಯ್ತಾನೆ ಅಂತ ಭವಿಷ್ಯ ನುಡಿದಿದ್ರು. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಸ್ವಾಮಿ ಅನ್ನೋ ಪದದ ಅರ್ಥ. ಸಂಸ್ಕೃತದಲ್ಲಿ ಇದರ ಅರ್ಥ ತನ್ನ ಆತ್ಮದೊಂದಿಗೆ, ಅಂದ್ರೆ ಸ್ವದೊಂದಿಗೆ ಒಂದಾದವನು ಅಂತ. ಇದು ಭಾರತೀಯ ಸನ್ಯಾಸಿಗಳಿಗೆ ನೀಡುವ ಬಹಳ ಗೌರವಯುತವಾದ ಒಂದು ಬಿರುದು. ತಾಯಿಯ ಸಂದೇಶ ಇನ್ನೂ ಮುಂದುವರಿಯಿತು. ಅವಳು ಲಾಹೋರ್ನಲ್ಲಿದ್ದಾಗ ಪಂಜಾಬಿನ ಒಬ್ಬ ಸಾಧುವನ್ನ ಭೇಟಿಯಾಗಿದ್ಲು. ಆ ಸಾಧು ಮಹಾನ್ ಗುರುಗಳಿಂದ ಒಂದು ವಿಶೇಷವಾದ ಸಂದೇಶವನ್ನ ಹೊತ್ತು ತಂದಿದ್ದ. ಆ ಸಾಧು ಕೆಲವು ಆಶ್ಚರ್ಯಕರವಾದ ಭವಿಷ್ಯವಾಣಿಗಳನ್ನ ನುಡಿದಿದ್ದ. ನಿಮ್ಮ ಮುಂದಿನ ಅನಾರೋಗ್ಯವೇ ನಿಮ್ಮ ಕೊನೆಯ ಅನಾರೋಗ್ಯ. ನಾಳೆ ನೀವು ಧ್ಯಾನ ಮಾಡುವಾಗ ನಿಮ್ಮ ಕೈಯಲ್ಲಿ ಒಂದು ಬೆಳ್ಳಿಯ ತಾಯಿತ ಪ್ರತ್ಯಕ್ಷವಾಗುತ್ತೆ. ನಿಮ್ಮ ಮರಣದ ಸಮಯದಲ್ಲಿ ಅದನ್ನು ನಿಮ್ಮ ಹಿರಿಯ ಮಗನಿಗೆ ಕೊಡಿ. ಒಂದು ವರ್ಷದ ನಂತರ ಅವನು ಅದನ್ನ ಮುಕುಂದನಿಗೆ ಕೊಡಬೇಕು. ಕೊನೆಗೆ ಅದರ ಉದ್ದೇಶ ಪೂರ್ಣಗೊಂಡಾಗ ಆ ತಾಯಿತ ತಾನಾಗಿಯೇ ಮಾಯವಾಗುತ್ತೆ. ಎಂಥ ಆಶ್ಚರ್ಯ ನೋಡಿ! ಸಾಧು ಹೇಳಿದಂತೆಯೇ ನಡೀತು. ಮರುದಿನ ಸಂಜೆ ತಾಯಿ ಧ್ಯಾನದಲ್ಲಿ ಕುಳಿತಾಗ ಒಂದು ತಣ್ಣನೆಯ ನಯವಾದ ಸ್ಪರ್ಶದೊಂದಿಗೆ ಒಂದು ಬೆಳ್ಳಿಯ ತಾಯಿತ ಅವರ ಅಂಗೈಯಲ್ಲಿ ಪ್ರತ್ಯಕ್ಷವಾಯಿತು. ಅವರ ಜೀವನದ ಅತ್ಯಂತ ವಿಸ್ಮಯಕಾರಿ ಘಟನೆಗಳಲ್ಲಿ ಇದೂ ಒಂದಾಗಿತ್ತು. ಅಣ್ಣನಿಂದ ಆ ತಾಯಿತವನ್ನು ಸ್ವೀಕರಿಸಿದಾಗ ಆ ಬಾಲಕನಿಗೆ ಜ್ಞಾನೋದಯವಾದ ಹಾಗೆ ಆಯಿತು. ಅವನ ಅನೇಕ ಸುಪ್ತ ನೆನಪುಗಳು ಜಾಗೃತಗೊಂಡವು. ಆ ತಾಯಿತವು ಅವನ ಹಿಂದಿನ ಜನ್ಮದ ಗುರುಗಳಿಂದ ಬಂದಿತ್ತು ಮತ್ತು ಅವರು ಅದೃಶ್ಯವಾಗಿ ಅವನನ್ನ ಸದಾ ಮುನ್ನಡೆಸುತ್ತಿದ್ದಾರೆ ಅನ್ನೋ ಸತ್ಯ ಅವನಿಗೆ ಅರಿವಾಯಿತು.
ಈಗ ನಾವು ಮತ್ತೆ ಆರಂಭದ ಪ್ರಶ್ನೆಗೆ ಹಿಂತಿರುಗೋಣ. ಒಂದು ಸಣ್ಣ ಅತೀಂದ್ರಿಯ ತಾಯತವು ಒಬ್ಬ ಹುಡುಗನ ಇಡೀ ಜೀವನದ ದಿಕ್ಕನ್ನೇ ಹೇಗೆ ಬದಲಿಸಬಲ್ಲದು? ಅದರ ಉದ್ದೇಶವಾದರೂ ಏನಿತ್ತು? ಅದು ನಂತರ ಹೇಗೆ ಮಾಯವಾಯಿತು? ಈ ಎಲ್ಲಾ ಪ್ರಶ್ನೆಗಳು ನಮ್ಮನ್ನ ಆತನ ಆಧ್ಯಾತ್ಮಿಕ ಪಯಣದ ಮುಂದಿನ ರೋಚಕ ಹಂತಗಳಿಗೆ ಕರೆದೊಯ್ತವೆ. ಈ ಒಂದು ಅದ್ಭುತ ಕಥೆಯನ್ನ ನಮ್ಮೊಂದಿಗೆ ಕೇಳಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಯೋಗಿಯ ಆತ್ಮಕಥೆಯ ಮುಂದಿನ ಅಧ್ಯಾಯದಲ್ಲಿ ಈ ತಾಯ್ತವನ್ನ ಇಟ್ಕೊಂಡು ಆ ಬಾಲಕ ತನ್ನ ನಿಜವಾದ ಗುರುವನ್ನ ಹೇಗೆ ಹುಡುಕ್ತಾನೆ ಅನ್ನೋ ರೋಚಕ ಪಯಣವನ್ನ ನಿಮ್ಮ ಮುಂದೆ ತರುತ್ತೇವೆ. ಅದನ್ನ ತಪ್ಪದೇ ನೋಡಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಶ್ಲೇಷಣೆಯನ್ನ ಮೆಚ್ಚಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಜಗದೊಳ್ ಚಾನೆಲ್ಗೆ ಚಂದಾದಾರರಾಗಿ. ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಾಮೆಂಟ್ನಲ್ಲಿ ಬರೆದು ತಿಳಿಸಲು ಮರೆಯಬೇಡಿ. ನಮಸ್ಕಾರ.